ಇನ್ನು ನಟ ಶ್ರೀಧರ್ ಅವರು ಕನ್ನಡ ಸಿನಿಮಾದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದ ಅಂತಲೂ ಕೂಡ ಇರ್ಬೋದು. ಇನ್ನು ಇಷ್ಟು ದೊಡ್ಡ ಮಟ್ಟಿಗೆ ಹೆಸರು ಮಾಡಿದಂಥ ನಟ ಶ್ರೀಧರ್ ಅವರು ಇಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಇನ್ನು ನಟ ಶ್ರೀಧರ್ ಅವರು ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದರು ಕೂಡ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸುಮಾರು 250ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸುವಂಥ ಇವರು ಈಗ ಸದ್ಯ ಭರತನಾಟ್ಯ ಶಾಲೆಯನ್ನು ನಡೆಸಿಕೊಂಡು ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಇದು ಮಾಡಿದ್ದಾರೆ. ಇನ್ನು ಅಷ್ಟೇ ಅಲ್ಲದೆ ಇವರ ಮಗಳು ಸಹ ರಾಷ್ಟ್ರ ಮಟ್ಟದಲ್ಲಿ ಕೂಡ ಇವತ್ತು ಹೆಸರು ಕೂಡ ಮಾಡಿದ್ದಾರೆ ಭರತನಾಟ್ಯದಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಅಂಥ ದೊಡ್ಡ ಕಲಾವಿದರಾಗಿದ್ದ ನಟ ಶ್ರೀಧರ್ ಅವರು ಯಾಕಾಗಿ ಈ ಸಿನಿಮಾದಿಂದ ಕಣ್ಮರೆಯಾದರು ಅಂತ ಕೇಳಿದ್ದಕ್ಕೆ ಅವಕಾಶಗಳ ಕೊರತೆ ಕೂಡ ಉಂಟಾಯಿತು. ಮತ್ತು ಬರ್ತಿದ್ದಂಥ ಕತೆಗಳು ಕೂಡ ನನಗೆ ಅಷ್ಟೊಂದು ಲೈಕ್ ಆಗ್ತಿರಲಿಲ್ಲ. ಈಗಿರಬೇಕಾದ್ರೆ ಇವತ್ತಂತೂ ಗೊತ್ತಲ್ಲ, ಇವಾಗೆಲ್ಲ ಪ್ಯಾನ್ ಇಂಡಿಯಾ ಸಿನಿಮಾ ಅಂತೇಳಿ ಬಾಲಿವುಡ್ ಹಾಲಿವುಡ್ಡಲ್ಲಿರೋ ಅವಕಾಶ ಕೊಡ್ತಾರೆ. ಆಗಿನ ಸಂದರ್ಭದಲ್ಲೂ ಕೂಡ ಅದೇ ರೀತಿ ಇತ್ತು ಅಂತಲೂ ಕೂಡ ಹೇಳ್ತಾರೆ. ಹಾಗೆ ಸಾಕಷ್ಟು ಏರಿಳಿತಗಳಾಗಿದ್ದರಿಂದ ಸಿನಿಮಾ ರಂಗದಿಂದ ನನಗೂ ಕೂಡ ಇಂಟ್ರೆಸ್ಟ್ ಕಡಿಮೆ ಆಯಿತು. ಸದ್ಯ ಭರತನಾಟ್ಯದಲ್ಲಿ ಮತ್ತಷ್ಟು ಸಾಧನೆ ಮಾಡಬೇಕು ಅಂತ ಅಂದುಕೊಂಡಿದ್ದೆ, ಅದರಂತೆ ಅದರಲ್ಲೂ ಕೂಡ ಈಗ ಮಾಡಿದ್ದೇನೆ ಅಂತಲೂ ಕೂಡ ಹೇಳ್ತಾರೆ. ನೀವು ಕೂಡ ನಟ ಶ್ರೀಧರ್ ಅವರು ಸಿನಿಮಾಗಳು ನೋಡಿದರೆ, ಹಾಗೆ ನಟ ಶ್ರೀಧರ್ ಅವರು ಕೂಡ ನೆನಪಿದ್ರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ಸಿಗೋಣ.